ನಾನು SSLC ಓದುವಾಗಿನ ಸಮಯದ ಒಂದು ಸನ್ನಿವೇಶ ಅಥವಾ ಪ್ರಸಂಗ ಅಥವಾ ಒಂದು ನೆನಪು ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಾನು ಹಿಂದಿ ಸಬ್ಜೆಕ್ಟ್ ತೊಗೊಂಡಿದ್ದೆ, ಹಿಂದಿ ವಿಷಯವನ್ನು. ನಾನು ಓದ್ತಕ್ಕಂಥ ಒಂದು ಪುಸ್ತಕದೊಳಗೆ ಮಹಾಮಾಯಾ ಅಂತ ತಿಳ್ಕೊಂಡು ಒಂದು ಏನು ಲೇಖನ ಇತ್ತು, ಒಂದು ಪಾಠ. ಆ ಪಾಠದ ಸಾರಾಂಶ ಏನಿತ್ತಪ್ಪ ಅಂತಂದ್ರೆ, ಒಬ್ಬ ರಾಜಪೂತ ಮನೆತನ, ತಂದೆ ಸತ್ತಿದ್ದ, ಮಗ ಈಗ ಯುವರಾಜ ಆಗಿದ್ದ. ಈ ರಾಜಪೂತ ಮನೆತನ ಏನದಲ್ಲ, ರಾಜಪೂತ ಏನು ಘರಾನ ಏನದಲ್ಲ, ಇವರು ಎಂದು ಒಂದಿದಪ್ಪ ಅಂದರೆ ಸತ್ತರೆ ವೀರ ಸ್ವರ್ಗ ಅನ್ನೋರು. ಗೆದ್ದಲೇಬೇಕು ಅವರು. ಹೋದ ಯಾವುದೇ ಯುದ್ಧದಲ್ಲಿ ಪಾಲ್ಗೊಂಡ್ರು ಕೂಡ ಗೆದ್ದೇ ಬರಬೇಕು ಅವರು. ಗೆದಿಲಿಕ್ಕಾಗದಿದ್ರೆ, ಸೋತ್ರಪ್ಪ ಅಂತಂದ್ರೆ ತಮ್ಮ ಮನೆಯವರಿಗೆ ಮುಖ ತೋರಿಸಲಿಕ್ಕೆ ಆಗದಿತ್ತು ಅಂತ ಒಂದು ಕಾಲ. ಆ ಲೇಖನದಲ್ಲಿ, ಆ ಪಾಠದಲ್ಲಿ ಬಂದಿದ್ದು ಅದೇ. ಮಹಾಮಾಯ ಅನ್ನೋಕೆ ತಾಯಿ ವಿಧವೆ, ಗಂಡನ್ನ ಯುದ್ಧದೊಳಗೆ ಕಳ್ಕೊಂಡಾಕೆ. ಈ ಮಗ ಯುವರಾಜ ಪಟ್ಟಾಭಿಷೇಕಕ್ಕೆ ಬಂದಿದ್ದ. ಇವನು ಕೂಡ ಹಲವಾರು ಯುದ್ಧದೊಳಗೆ ಪಾಲ್ಗೊಂಡಿದ್ದ, ಮೂರ್ನಾಲ್ಕು ಯುದ್ಧದೊಳಗೆ ಗೆದ್ದು ಬಂದಿದ್ದ. ಆದರೆ ಒಂದೇ ಒಂದು ಯುದ್ಧದೊಳಗೆ ಆತ ಸೋತು ಬಂದ. ಇದು ಆ ಸೋತು ಮನೆಗೆ ಬಂದ. ಇದು ಅವಳ ತಾಯಿಗೆ ಅಪತ್ಯವಾಗಿತ್ತು. ನನ್ನ ಮಗ ಸೋತು ಬಂದ, ನನ್ನ ಮಗ ಸೋತು ಬಂದ, ಇಡೀ ರಾಜಪೂತ ಮನೆತನಕ್ಕೆ ಇದು ಅವಮರ್ಯಾದೆ ತಂದ ಅಂತಕ್ಕಂಥ. ಹೀಗೆ ಅದು ಅವಳ ತಲೆಯೊಳಗೆ ಕುಟುಕ್ತಾ ಇತ್ತು. ಅವಾಗ ಮತ್ತೂ ಒಮ್ಮೆ ಯುದ್ಧದ ಪ್ರಸಂಗ ಬಂತು. ಹೀಗೆ ಯಾಕಂದರೆ ಅವಾಗ ಪದೇ ಪದೇ ಯುದ್ಧಗಳಾಗ್ತಿದ್ದು. ನೆಲವನ್ನು, ಸಂಪತ್ತನ್ನು, ರಾಣಿಯರನ್ನು ಸ್ವಾಧೀನಪಡಿಸ್ಕೊಳ್ಳಿಕ್ಕೆ ಪದೇ ಪದೇ ಮುಸ್ಲಿಮರು ರಜಪೂತರ ನಡುವೆ, ಹಿಂದೂಗಳ ನಡುವೆ ಯುದ್ಧ ಆಗ್ತಿದ್ದವು. ಮತ್ತೊಂದು ಯುದ್ಧ ಅವ ಎದುರಿಸಬೇಕಾಗಿ ಬಂತು. ಈಗ ತಾಯಿ ಮಹಾಮಾಯೆ ಬಾಣಸಿಗರಿಗೆ ಹೇಳ್ತಾಳೆ, ನನ್ನ ಮಗ ಯುದ್ಧಕ್ಕೆ ಹೋಗಬೇಕಾಗ್ಯದ, ಅವನಿಗೆ ವಿವಿಧ ಮಿಠಾಯಿಗಳನ್ನು ಮಾಡಿರಿ ಅಂತ ತಿಳ್ಕೊಂಡು. ಬಾಣಸಿಗರು ದೊಡ್ಡ ದೊಡ್ಡ ಕಡಾಯಿ ತಂದು, ಅದು ಕಡಾಯಿ, ಚಮ್ಮಚ, ಏನು ಇದು ತ್ಯಾಪಿ ಟೈಪ್ ಇರುತ್ತಲ್ಲ ಒಂದು ಇದು, ಅದನ್ನೆಲ್ಲ ಹಿಂಗೆ ಹಾಗೆ ತಿರುದಾಗ ಸಪ್ಪಳ ಬರ್ತಿತ್ತದು. ಕಡಾಯಿ ಸಪ್ಪಳ ಬರ್ತಿತ್ತಲ್ಲ. ಸೊ ಆಕೆ ಒಂದು ವ್ಯಂಗ್ಯವಾದ ಮಾತಂತಾಳೆ ಮಗನಿಗೆ ಕೇಳುವ ಹಾಗೆ, ಬಾಣಸಿಗ ಅವ ಹೆಸರು, ಅದಕ್ಕೆ ಹೆಸರು ಕೂಡ್ತಾಳ, ನೋಡಪ್ಪ ಅದನ್ನು ಆ ಥರ ಎಲ್ಲ ಕಡಾಯಿಯನ್ನು ಸಪ್ಪಳ ಮಾಡಬೇಡ, ನನ್ನ ಮಗ ಯುದ್ಧಕ್ಕೆ ಹೋಗೋದನ, ಮತ್ತು ಅವ ಹಿಂದಕ್ಕೊಮ್ಮೆ ಇಂಥ ಸಪ್ಪಳನ ಕೇಳಿ ಅಂಜಿ ಬಂದಾನವ, ಅಲ್ಲಿ ಬರೀ ಖಡ್ಗಗಳ ಸಪ್ಪಳ ಕೇಳಿ ಬಂದಿದ್ದ ಹೆದರಿ, ಈಗ ಕಡಾಯಿ ಸಪ್ಪಳ ಕೇಳಿ ಮತ್ತೆ ಹೆದರಿ ಇಲ್ಲೇ ಮನ್ಯಾಗ ಕುಂತಾನು ಅಂತ ತಿಳ್ಕೊಂಡು ವ್ಯಂಗ್ಯವಾದ ಮಾತಂತಾರ ಮಗನಿಗೆ ಕೇಳುವ ಹಾಗೆ. ಮಗನಿಗೆ ತಾಯಿಯ ಮಾತಿನ ಮರ್ಮ ಗೊತ್ತಾಗ್ತದೆ. ಮಾತಿನ ಮರ್ಮ ಗೊತ್ತಾಗನ ಕಣ್ಣ ನೀರು ಬರ್ತಾವ. ಅವು ಹೋಗಿ ಅವನ್ನ ಅಪ್ಪಿಗೆ ಮಾಡಿಕೊಂಡು ಅಪ್ಪಿಕೊಂಡು, ಅಮ್ಮ ನಾನು ಒಂದು ಪ್ರಮಾದ ಮಾಡಿಬಿಟ್ಟಿದ್ದೀನಿ, ತಪ್ಪಿಬಿಟ್ಟಿದ್ದೀನಿ, ನಾನು ಸೋತು ಬಂದಿದ್ದೆ, ಸೋತು ಬಂದು ನಿಮ್ಮ ಮುಖ ತೋರಿಸಿಲ್ಲ, ಅದೇ ದೊಡ್ಡ ಪ್ರಮಾದ ಆಗ್ಯದ. ಇನ್ನು ಈ ಮುಂದಿನ ಯುದ್ಧದಲ್ಲಿ ಹಾಗಾಗೋದಿಲ್ಲ, ನಾನು ಗೆದ್ದು ಬರಬೇಕು ಒಂದು, ಇಲ್ಲ ಅಲ್ಲೇ ವೀರ ಸ್ವರ್ಗ ತಗೋಬೇಕು ಒಂದು, ಇದು ನಿನ್ನ ಮೇಲಿನ ಆಣೆ ಅಂತಕೊಂಡು ಹೇಳ್ತಾನೆ. ಅವಾಗ ಆಕಿ ತಾಯಿಗೆ ಸ್ವಲ್ಪ ಹುರುಪು ಬರ್ತದ. ಮಗನನ್ನು ಅಪ್ಪಿಕೊಂಡು ಇದ್ದ ಹಾಗೆಯೇ ಮಗು, ಇದು ಅವನ ಮಗುವಿನ ಹೆಸರು ಜಸ್ವಂತ್ ಸಿಂಗ್, ಜಸ್ವಂತ್ ಸಿಂಗ್ ಮಹಾಮಾಯ ಅಂತ ತಿಳ್ಕೊಂಡು ಲೇಖನದೊಳಗೆ ಬಂದಿತ್ತದು. ಆಕೆ ಹೇಳ್ತಾಳ, ಅದು ನಿಂದು ತಪ್ಪಲ್ಲಪ್ಪ ಸೋತ್ ಬಂದದ್ದು, ನೀನು ಯಾಕೆ ಅದನ್ನು ಅವತ್ತ ಹೇಡಿಯಾಗಿ ಬಂದೆ ಅನ್ನೋದಕ್ಕೆ ಒಂದು ಕಾರಣ ಇದೆ ಅಂತಂದು. ಅವನಿಗೆ ಆಶ್ಚರ್ಯ ಆಯಿತು. ಅಮ್ಮ ಅದು ಅಂಥ ಕಾರಣ ಆದರೆ ಏನು, ನಾನು ಯಾಕೆ ಆ ಯುದ್ಧದೊಳಗೆ ಹೇಡಿಯಂತೆ ನಾನು ಮುಖ ಮರೆಸ್ಕೊಂಡು ಬಂದೆ ಅಂತ ಹೇಳಿ ಕೂಡ ಆಕೆ ಹೇಳ್ತಾಳ, ಮಗು ನೀನು 8 ತಿಂಗಳು ಕೂಸಿದ್ದಾಗ ನಾನು ಮೈಯಾಗ ಆರಾಮಿಲ್ದ ಅಸ್ವಸ್ಥವಾಗಿ ಬೀಳಬೇಕಾದಂಥ ಪ್ರಸಂಗ ಬಂತು. ಆವಾಗ ವೈದ್ಯರು ನಿನಗೆ ನನ್ನ ಮಲೆವಾಲು ಅಂದರೆ ಸ್ತನಪಾನ ಮಾಡಬೇಡ ಅಂತ ಹೇಳಿದರು. ಆವಾಗ ಅನಿವಾರ್ಯವಾಗಿ 5 ದಿವಸ ನಿನಗೆ ನೀನು ಯಾವಾಗ ನಿನ್ನನ್ನು ಹೆತ್ತಿದ್ದೀನೋ ಅದೇ ಟೈಮ್ಗೆ ಹೆತ್ತಂಥ ಒಬ್ಬ ದಾಸಿ ಇದ್ಲು ನನ್ನ ಅಂತಃಪುರದೊಳಗೆ. ಆಕಿನ ಹಾಲನ್ನು, ಎದೆ ಹಾಲನ್ನು ನಿನಗೆ 5 ದಿವಸ ಕುಡಿಸಿಯಾಗಿದೆ. ಅದಕ್ಕೆ ದಾಸಿಯ ಹಾಲು ಕುಡಿದಂಥ ಒಂದು ದೋಷಕ್ಕೆ ನೀನು ಅವತ್ತು ಹೇಡಿಯಾಗಿದ್ದಿ ಅಂತ ತಿಳ್ಕೊಂಡು. ಇದು ಕಥಾ, ಇದು ಲೇಖನ, ಇದು ಪ್ರಸಂಗ, ಇದು ಪಾಠ. ಈ ಪಾಠ ಕೇಳಿದ ಮೇಲೆ ಅನಿಸೋದು ಇಷ್ಟು: ಕೇವಲ ತಾಯಿಯ ಎದೆ ಹಾಲು ಕುಡಿಯಲಾರದ ಪ್ರಸಂಗದೊಳಗೆ ದಾಸಿಯ ಹಾಲು ಒಂದಿಷ್ಟು ಕುಡಿದದ್ದಕ್ಕಾಗಿ ಆತ ಪರಾಕ್ರಮಿಯಾದ ಆ ಯುವರಾಜ ಹೇಡಿ ಆಗ್ತಕ್ಕಂಥ ಪ್ರಸಂಗ ಬಂತು ಅಂತ ಕೇಳಿದಾಗ ನಮಗೆ ವಿಚಾರ ಬರ್ತದೆ ಒಂದು, ನಾವು ಕುಡಿಯೋದು ಎಂತೆಂಥ ಹಾಲು ಕುಡಿತಾ ಇದ್ದೀವಿ.
ನಾವು ಶುದ್ಧವಾದ ಗೋ ಕ್ಷೀರವನ್ನು ಕುಡಿಯೋದೇ ತಪ್ಪಿಟ್ಟಿವಿ. ಆಕಳ ಹಾಲು ಶ್ರೇಷ್ಠ, ಎಮ್ಮೆ ಹಾಲು ಒಂದು ರೀತಿಯಿಂದ ಶ್ರೇಷ್ಠ ಕರೆ, ಆದರೆ ಇವೆರಡು ಆಡಿನ ಹಾಲು ಅದಕ್ಕಿಂತ ಶ್ರೇಷ್ಠ, ಹೀಗೆಲ್ಲ ಹೇಳ್ತಾ ಹೋಗ್ತಾರೆ. ಆದರೆ ಈಗ ಎಮ್ಮೆ ಹಾಲು, ಇದು ಆಡಿನ ಹಾಲು, ಇದು ಆಕಳ ಹಾಲು ಅಂತ ತಿಳ್ಕೊಂಡು ಬೈಪರ್ಕೇಟ್ ಮಾಡ್ತಕ್ಕಂಥ ಕಾಲವೇ ಇದಲ್ಲ. ಯಾಕಂದರೆ ಹಾಲಿನ ಒಕ್ಕೂಟಗಾರರು ಎಂತೆಂಥ ಹಾಲು ತಂತಂದು ಅವ್ರು ಹಾಕ್ತಾರೆ, ಎಲ್ಲ ಹಾಲನ್ನು ಮಿಶ್ರ ಮಾಡಿ ನಂದಿನಿ ಹಾಲು, ಆ ಹಾಲು, ದೊಡ್ಡ ಹಾಲು ಅಂತ ಕೊಡ್ತಾರೆ. ಆದರೆ ಎಷ್ಟು ಪಶುಗಳ, ಎಷ್ಟು ಪ್ರಾಣಿಗಳ, ಎಷ್ಟು ಆಕಳುಗಳು, ಎಷ್ಟು ಎಮ್ಮೆಗಳ ಹಾಲು ಅದರಾಗ ಸಂಗ್ರಹ ಆಗೈತಿ ನಿಮಗೇನು ಗೊತ್ತದು? ಎಂಥ ಅಸ್ವಸ್ಥಗೊಂಡ ವ್ಯಾಧಿಗ್ರಸ್ತವಾದಂಥ ಪಶು ಹಾಲನ್ನು ನಾವು ಕುಡಿತಾ ಇದ್ದೀವಿ. ಸೊ ನಾವು ಮಾಡುವ ಊಟ, ನಾವು ತಿನ್ನುವ ಅನ್ನ, ಕುಡಿತಕ್ಕಂಥ ಹಾಲು, ಚಹಾ, ಏನೇನು ಕುಡಿತೀವೋ, ಏನೇನು ಸೇವಿಸ್ತೀವೋ ನಾವು ಅದೇ ಆಗಿರ್ತೀವಿ. ಜೈಸಾ ಅನ್ನ ವೈಸಾ ಮನ್ ಅಂತ ತಿಳ್ಕೊಂಡು ಗಾದೆ ಮಾತದ. ನೀವೇನು ತಿಂತೀರಿ, ಏನು ಕುಡಿತೀರಿ, ಏನು ನೋಡ್ತೀರಿ, ಅದೇ ನಿಮ್ಮ ಮನಸ್ಸಾಗಿರ್ತದೆ ಅಂತ ತಿಳ್ಕೊಂಡು. ಇವತ್ತು ನಾವು ತಿನ್ನೋದೇನಂತ ನೋಡ್ಕೊಳ್ಬೇಕಾರೆ, ತಿನ್ನೋದು ಭಾಳ ಕ್ಲಮ್ಜಿ ಅದ. ಅನಂತರ negative and non pranic food ತಿಂತೀವಿ, ಸ್ಟ್ಯಾಗ್ನೆಂಟ್ ಫುಡ್ ತಿಂತೀವಿ, ಜೀರೋ ಪ್ರಾಣಿಕ್ ಫುಡ್ ತಿಂತೀವಿ ನಾವು ತಿನ್ನೋದು. ಮತ್ತು ನಮಗೆ ಶಕ್ತಿ ಬಾ ಅಂದ್ರೆ ಹೆಂಗೆ ಬರ್ತದೆ, ಒಳ್ಳೆಯ ಭಾವನೆಗಳು ಬಾ ಅಂದರೆ ಹೆಂಗೆ ಬರ್ತದೆ? ನಮ್ಮ ಮೇಲೆ ಯಾರ್ಯಾರ ಪ್ರಭಾವ ಆಗಿದೆಯೋ ಅದರ ಜೊತೆಗೆ ಆಹಾರ ಮತ್ತು ವಿಹಾರಗಳ ಪ್ರಭಾವ ಆಗಿದೆ ಅನ್ನೋದನ್ನು ನೀವು ಮರಿಬೇಡ್ರಿ. ಕಾರಣ ಉಣ್ತಿರ್ಬೇಕಾದ್ರೆ ದೇವ್ರನ್ನ ನೆನೆಸ್ಕೊಂಡು ಉಣ್ರಿ, ಶ್ಲೋಕ ಅನ್ರಿ ಅಂತ ಯಾಕೆ ಹೇಳ್ತಾರಪ್ಪ ಅಂದ್ರೆ ಇದೇ ಕಾರಣಕ್ಕೆ. ಕಾರಣ ಉಣ್ಣುವಾಗ ದೈವಿ ಸ್ಮರಣೆ ಮಾಡ್ಕೊಳ್ಳಿ. ಉಣ್ತಕ್ಕಂಥ ಅನ್ನ ಅದು ಪ್ರಸಾದ ಅಂತ ತಗೋರಿ. ಉಣ್ಣುವ ಅನ್ನಕ್ಕೆ ನಾವು ಭಕ್ತಿ ತುಂಬಿದ್ರೆ, ಸಮರ್ಪಣಾ ಭಾವದಿಂದ ತೊಗೊಂಡ್ರಪ್ಪ ಅಂದ್ರೆ ಅದು ಪ್ರಸಾದ ಆಗ್ತದೆ, ಅನ್ನ ಹೋಗಿ ಪ್ರಸಾದ ಆಗ್ತದೆ. ಈ ಮಾತನ್ನು ಸದಾ ನೆನಪಿಡಬೇಕು. ಅದಕ್ಕೆ ನಾವು ಮುಖ್ಯವಾಗಿ ಸೇವಿಸುವ ಆಹಾರ ಏನದಲ್ಲ ಅದು ಭಾಳ ಪ್ರಾಣಿಕ್ ಫುಡ್ ಆಗಿರಬೇಕು. ಜೀರೋ ಪ್ರಾಣಿಕ್ ಆಗಿರಬಾರ್ದು. ನೆಗೆಟಿವ್ ಇರ್ತಕ್ಕಂಥ ಆಹಾರವನ್ನು ನಾವು ತಗೋಬಾರ್ದಾಗಿದೆ. ಇದು ನಿಮ್ಗೆ ಸದಾ ನೆನಪಿರಲಿ. ಸೊ ಒಂದೇ ಒಂದು ಸಲ ದಾಸಿಯ ಹಾಲು ಕುಡ್ದದ್ದಕ್ಕೆ ಹಿಂಗೆ ಆಗೈತಪ್ಪ ಅಂತಂದ್ರೆ ನಾವು ಏನೇನು ತೊಗೊತೀವಿ, ಏನೇನು ಕುಡಿತೀವಿ ಅದೆಲ್ಲ ಸ್ವಲ್ಪ ಸ್ಮರಿಸಿಕೊಂಡ್ರೆ ನಮ್ಗೆ ಅದು ನಮ್ಮ ಎಲ್ಲಿ ತಪ್ಪೈತಿ ಅನ್ನೋದು ನಮ್ಗೆ ಅರ್ಥ ಆಗ್ತದೆ ಆ್ಯಕ್ಚುಲಿ. ಆದ ಕಾರಣ ಉಣ್ಣುವ ಅನ್ನ ಸರಿ ಇರಬೇಕು. ಉಣ್ಣುವ ಅನ್ನ ಹೇಗೆ ಉಣ್ಬೇಕು ಅನ್ನೋದು ಗೊತ್ತಾಗಬೇಕು ನಮಗೆ. ಸೊ ಆ ಭಾವದಿಂದ ಊಟ ಮಾಡಿದ್ರೆ ನಮಗೆ ಎನರ್ಜೆಟಿಕ್ ಫುಡ್ಡನ್ನು ನಾವು ಸೇವಿಸಿದಂತಾಗ್ತದೆ. ಇದೆಲ್ಲ ಕಾರಣಗಳಿಂದಾಗಿ ನಮ್ಮ ಮನಸ್ಸು ಹದಗೆಟ್ಟು ಬಿಟ್ಟದ, ನಮ್ಮ ಭಾವನೆಗಳು ಛಿದ್ರವಾಗ್ಯಾವ, ನಮ್ಮ ವಿಚಾರಗಳು ಸರಿ ಇಲ್ಲ, ಭಾವನೆಗಳು ಸರಿಯಿಲ್ಲ, ಯೋಚನೆಗಳು ಸರಿಯಿಲ್ಲ. ಅದಕ್ಕೆ ನಮ್ಮ ಬದುಕು ಚಿಪ್ಪಾಡಿ ಆಗ್ಯದ. ಕಾರಣ ಈ ದೇಹಕ್ಕೆ ಉತ್ತಮವಾದ ವಿಚಾರಗಳನ್ನು, ಉತ್ತಮವಾದ ಆಹಾರವನ್ನು, ಉತ್ತಮವಾದ ಪೇಯಗಳನ್ನು ಹಾಕ್ತಾ ಇರಬೇಕು. ಹೊರಗೆ ಏನಾದರೂ ತಿನ್ನಬೇಕಾದಾಗ ಸಾವಿರ ಸಲ ವಿಚಾರ ಮಾಡಬೇಕು. ಆದ್ರೆ ಯಾರೂ ನಾವು ಅಂಥ ವಿಚಾರ ಮಾಡದ ಗೋಜಿಗೆನೇ ಹೋಗೋದಿಲ್ಲ. ವಿಚಾರ ಮಾಡಲಿಕ್ಕೆ ಆಸ್ಪದವೇ ಇಲ್ಲ. ಸುಮ್ಮನೆ ಎಲ್ಲರೂ ಇವತ್ತು ಏನಾಗಿದೆ ಅಂದ್ರೆ ಎಲ್ಲರೂ ಹೊರಗೆ ತಿಂತಾರೆ, ಎಲ್ಲರೂ ಹೊರಗೆ ತಿಂತಾರೆ. ಮನ್ಯಾಗ ತಿನ್ನೋದು ಭಾಳ ಕಡಿಮೆ ಆಗ್ಯದ, ಹೊರಗೆ ತಿನ್ನೋದು ಭಾಳ ಶೋಕಿ ಆಗ್ಯದ. ಹೊರಗೆ ತಿನ್ನೋದಂದ್ರೆ ಎಂಥ ಇರ್ತವು? ತಂಗಳ ಪೆಟ್ಟಿಗೆಯೊಳಗೆ, ಫ್ರಿಜ್ಜಿನೊಳಗೆ ನಿನ್ನೆ ಮೊನ್ನೆ ಮಾಡಿದ್ದನ್ನು ಇಟ್ಟು ಬಿಡ್ತಾರೆ. ಕೆಲವೊಮ್ಮೆ 8-10 ದಿವಸಗಳಿಂದ ಇಟ್ಟಿರ್ತಾರೆ, ತೆಗಿತಾರೆ, ಒಂದಿಗಿಡ್ತಾರೆ, ಬಿಸಿ ಮಾಡ್ತಾರೆ, ಕೊಡ್ತಾರೆ. ಇಂಥವನ್ನ ತಿಂದರೆ ಏನು ಆಗಬಾರ್ದು ಹೇಳಿ. ಎಲ್ಲವನ್ನು ಉಳಿದದ್ದನ್ನೆಲ್ಲ ಅದು ಫ್ರಿಜ್ನಾಗ ಇಡೋದು, ಮಾರನೇ ದಿವಸ ತೆಗೆಯೋದು, ಅದನ್ನು ಮತ್ತೆ ಎಷ್ಟು ಬೇಕಾದ್ರೆ ತೆಗೆಯೋದು, ಅದನ್ನು ಮತ್ತೆ ಬಿಸಿ ಮಾಡೋದು, ಅದನ್ನೇ ಬಿಸಿ ಅಂತ ಕೊಡೋದು. ಮತ್ತು ಅದರ ಹಾಕಿದ ಎಣ್ಣೆನು ಹೊಲಸು, ಎಲ್ಲವೂ ಹೊಲಸು ಹೊಲಸು ಹೊಲಸು, ಎಲ್ಲವೂ ಅಡಲ್ಟ್ರೇಷನ್ ಆಗಿದ್ದು, ಎಲ್ಲವೂ ಡೂಪ್ಲಿಕೇಟ್, ಎಲ್ಲವೂ ಆರ್ಟಿಫಿಷಿಯಲ್. ತಿನ್ನುವ ಅನ್ನ ಅದ್ರಾಗ ಅಕ್ಕಿಯೊಳಗೆ ಎಂಥ ಅಕ್ಕಿದ ಗೊತ್ತಿಲ್ಲ, ಸಕ್ಕರೆಯೊಳಗೆ ಏನೋ ಕೂಡ್ಸ್ಯಾರ, ಜೀರೆಯೊಳಗೆ ಏನೋ ಕೂಡ್ಸ್ಯಾರ, ಮಸಾಲೆ ಖಾರದಾಗ ಏನೋ ಕೂಡ್ಸ್ಯಾರ, ಅರಿಶಿನ ಪುಡಿಯಾಗ ಏನೋ ಕೂಡ್ಸ್ಯಾರ, ಮಸಾಲೆ ಪದಾರ್ಥದೊಳಗೆ ಏನೋ ಕೂಡಿಸಿದ್ದಾರೆ, ತಿನ್ನುವ ಬೆಲ್ಲದೊಳಗೆ ಏನೇನೋ ರಾಸಾಯನಿಕ ಹಾಕಿದ್ದಾರೆ. ಎಲ್ಲ ವಿಷಕಾರಿ ಅದ. ಇಂಥ ವಿಷಕಾರಿ ಆಹಾರವನ್ನು ತೆಗೆದುಕೊಂಡು ನಮ್ಮ ಭಾವನೆಗಳು ಪವಿತ್ರ ಇರಲಿ ಅಂತ ಬಯಸಿದ್ರೆ ಹೆಂಗೆ ಸಾಧ್ಯದ? ಭಾಳ ಎಚ್ಚರಿಕೆಯಿಂದ ಇರಬೇಕು. ಕನಿಷ್ಠ ನಮ್ಮದು ಒಂದು ವಯಸ್ಸದ ನಾವು ಆಗಿವೆ ಅಂತ ತಿಳ್ಕೊಂಡು ನಮ್ಮ ಮಕ್ಕಳಿಗೆ ಆದರೂ ನಾವು ಅದನ್ನು ಮಾಡಬೇಕ್ರಿ. ಆದ್ರೆ ನಾವು ಮಕ್ಕಳಿಗೆ ನಾವೇ ಐಸ್ ಕ್ರೀಮ್ ತಿನ್ನೋಕೆ ಕಲಿಸ್ತೀವಿ, ಚಾಕ್ಲೇಟ್ ತಿನ್ನೋಕೆ ಕಲಿಸ್ತೀವಿ, ಹೊರಗಿನ ಜಂಕ್ ಫುಡ್ ತಿನ್ನೋಕೆ ಕಲಿಸ್ತೀವಿ. ಅದೇ ಎಂಥದ್ದು ಫ್ರೆಂಚ್, ಏನು ಫ್ರೆಂಚ್ ಅದು ಬಟಾಟೆದಿರ್ತದಲ್ಲ, ಬಟಾಟೆ ಚಿಪ್ಸು, ಅವೇನು ಬರೀ ಅಂಥ ಹೊರಗಿನ ಫುಡ್ಡನ್ನು ತಿನ್ನಿಸ್ತೀವಿ. ಮತ್ತು ಅವ್ರ ಮನಸ್ಸುಗಳು ಶುದ್ಧ ಆಗಂದ್ರೆ ಹೆಂಗೆ ಸಾಧ್ಯದ? ಎಲ್ಲ ತಪ್ಪಿ ಬಿಟ್ಟಿವಿ ರೀ, ತಪ್ಪಿ ಬಿಟ್ಟಿವಿ, ಸುಧಾರಿಸಲಿಕ್ಕೆ ಆಗದಷ್ಟು ತಪ್ಪಿ ಬಿಟ್ಟಿವಿ. ಯಾಕಂದರೆ ನಾವೇ ತಪ್ಪಿದ್ದೀವಿ, ನಮ್ಮ ಮಕ್ಕಳನ್ನ ತಪ್ಸಕತ್ತೀವಿ. ಮತ್ತು ನಮ್ಮ ತಿದ್ದೋರು ಯಾರು? ಅವ್ರನ್ನ ತಿದ್ದೋರು ಯಾರು? ನಮ್ಮನ್ನು ತಿದ್ದೋರು ಯಾರು? ನಮ್ಮ ನಾವೇ ತಿದ್ಕೋಬೇಕು. ಆ ಕೆಲಸ ಆಗ್ತಾ ಇಲ್ಲ ಅಷ್ಟೇ. ಶ್ರೀ ಗುರುದೇವ್.